ಜಯ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ
ಮಹದೇವ.
ನಿಮ್ಮನ್ನು ಗಪ್ಪ ಕುಂದ್ರಸಾಕ ದೇವ್ರ ಜಪ ಮಾಡ್ಲೇಬೇಕು ನಾವು, ಇಲ್ಲಾಂದ್ರೆ ನೀವೇನು ಗಪ್. ಅಲ್ಲಿ ಹಿಂದೆ ಕುಂತ ಒಬ್ಬ ಅವು ಅಂತಿರ್ತಾಳ, ಮಳಿ ಸೌಂಡ್ದಾಗ ಏನು ಗೊತ್ತಾಗೋದಿಲ್ಲ ತಗೋ, ನಿನ್ನ ಮಗ್ಳ ಮನಿ ಕತಿ ಏನಾಯ್ತು ಚಾಲು ಮಾಡು. ಮಳಿ ಸೌಂಡ್ದಾಗ ಮೊದ್ಲೇ ಸ್ವಾಮಿ ಮಾತಾಡೋದು ಸಣ್ಣಕ, ಅವನಿಗೇನು ತಿಳಿದದ, ಹೌದನು ಹಂಗಾಯ್ತನು ಅಂತ ಚಾಲೂನೇ. ಇವತ್ತು ಬಹಳ ಮಾತಾಡೋದಿಲ್ಲ ನಾನು, 30 ಬೇಡ 25 ನಿಮಿಷನ ಮುಗಿಸ್ತೀನಿ. ಸಮಯ ಬಹಳ ಆಗೈತಿ, 7:30 ಮೇಲೆ ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಾಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ದಯಾಸ್ವರೂಪಿ ಖಾಸ್ಕತನನ ಮನ್ಮಂದಿರದಲ್ಲಿ ಸ್ಮರಿಸಿ ಕುಮಾರಜ್ಜನನ್ನ ನಿಡಶೋಶಿಯ ಜಗದ್ಗುರು ಮಹಾಸನ್ನಿಧಿಯನ್ನ ಸ್ಮರಣೆ ಮಾಡಿ ಕರ್ತು ಅಪ್ಪ ರೇವಣ ಸಿದ್ಧನಲ್ಲಿ ಮಲ್ಲಿಕಾರ್ಜುನನಲ್ಲಿ ಹಣೆಮಣೆದು ಆಧ್ಯಾತ್ಮಿಕ ಪ್ರವಚನದಲ್ಲಿ ವೇದಿಕೆಯ ಮೇಲಿರುವ ಸಂಗೀತ ಕಲಾ ಬಳಗವೇ, ಜಾಲತಾಣದವರೇ, ಪತ್ರಕರ್ತರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ನೀವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಒಂದನೇ ದಿನ ಪ್ರವಚನ ಇಲ್ಲೇ ಚಾಲು ಆಗಿತ್ತು. ರೇವಣ ಸಿದ್ಧ ಅಂದ, ನೀ ಎಟ್ಟೇ ಹೊರಗೆ ಹೋದ್ರು ಎಲ್ಲಿ ಬರ್ಬೇಕು, ಮತ್ತ ನನ್ನ ಕಡೆನೇ ಬರಬೇಕು ಅಂತ ಕರೆಸ್ಕೊಂಡು ಕುಂದ್ರಿಸ್ಯಾನವ ಅವನ ಮುಂದೆ. ಬ್ಯಾಸ್ಗ್ಯಾಗ ಪ್ರವಚನಗಳು ಆಗುವುದು ನೋಡಿರ್ ನೀವು, ಬ್ಯಾಸ್ಗ್ಯಾಗ ಪ್ರವಚನ ಮಾಡ್ತಾರೆ. ಥಂಡ್ಯಾಗನು ಪ್ರವಚನ ಆಗುದು ನೋಡಿರಿ, ಏನು ಸ್ವೆಟರ್ ಹಾಕ್ಕೊಂಡು ತಂಡ್ಯಾಗೂ ಪ್ರವಚನ ಮಾಡ್ತಾರೆ. ಮತ್ತು ಮಳ್ಯಾಗ ಎಲ್ಲರೇ ಪ್ರವಚನ ಮಾಡು ಗಟ್ಟಿ ಭಕ್ತರದಾರ ಅಂದ್ರೆ ಅದು ಹೊರತ್ಯಾಗ ಅದಾರ ಅವ್ರು, ಹೊರಗಿಲ್ಲ. ಎಂಥ ಮಳೆ ಇದ್ರೂ ಪ್ರವಚನ ನಡೀತಿರ್ತೈತದು. ಈ ಜಗತ್ತಿನಲ್ಲಿ ಏನು ಬಂದರೂ ಮನುಷ್ಯನಿಗೆ ಇನ್ನೊಬ್ಬರ ಮ್ಯಾಗ ನಾನು ಅವಲಂಬಿತನಾಗ್ತೀನಿ ಅನ್ನೋದು ಬರಬಾರ್ದು.
ಇನ್ನೊಬ್ಬರ ಮ್ಯಾಗ ನಾ ಅವಲಂಬಿತನಾಗಬಾರ್ದು. ಈಗ ಕೆಲವೊಬ್ರು ಊರಾಗ ಅಂತಿರ್ತಾರ, ನಾನು ಅವ್ರ ಮ್ಯಾಗ ಡಿಪೆಂಡ್ ಆಗೀನ್ರಿ, ನಾ ಇವ್ರ ಮ್ಯಾಗ ಅದೀನ್ರಿ. ಅವು ಯಾವ ಅವಲಂಬಿತ ಜಾಸ್ತಿ ದಿನ ಇರಾಕ ಸಾಧ್ಯನೇ ಇಲ್ಲ. ನಮಗೆಲ್ಲ ಗೊತ್ತೈತಿ, ಕುರುಕ್ಷೇತ್ರದಲ್ಲಿ ಎದಕ್ಕೆ ಯುದ್ಧಗಳು ಆದವು, ಏನು ದೊಡ್ಡ ದೊಡ್ಡ ರಾಜ್ಯಕ್ಕೆ ಯುದ್ಧಗಳಾಗಿಲ್ಲ, ದೊಡ್ಡ ದೊಡ್ಡ ಚರ್ಚೆಗಳಿಗೆ ಯುದ್ಧಗಳಾಗಿಲ್ಲ. ಯುದ್ಧ ಆಗಿದ್ದು ಎದಕ್ಕೆ? ಮಹಾಭಾರತ ಆಗಿದ್ದು ಎದಕ್ಕೆ? ಎರಡೇ ಮಾತಿಂದ ಮಹಾಭಾರತ ಆಯಿತು. ಎರಡೇ ಪಾಂಡವರಿಗೆ ಕೌರವರು ರಾಜ್ಯವನ್ನ ಕೊಡೋದಿಲ್ಲ. ಅವರು ರಾಜ್ಯದ ಮ್ಯಾಗ ಅವಲಂಬಿತ ಆಗಿದ್ರವರು, ನನ್ನ ರಾಜ್ಯ ನಂದಿದು ಅಂತ. ಪಾಂಡವರು ಏನು ಮಾಡಿದ್ರು? ಕೃಷ್ಣನ ಸಹಾಯದಿಂದ ಮಾಯಾಲೋಕವನ್ನ ಸೃಷ್ಟಿ ಮಾಡ್ತಾರವ್ರು. ಅದ್ರ ಒಳಗೆ ಹೋಗೋದು ಹ್ಯಾಂಗ ಗೊತ್ತಿಲ್ಲ, ಹೊರಗೆ ಬರೋದು ಹ್ಯಾಂಗ ಗೊತ್ತಿಲ್ಲ. ವಿಶ್ವಕರ್ಮರು ಅಷ್ಟು ಸಹಾಯ ಮಾಡಿ ಮಾಯಾಲೋಕವನ್ನ ನಿರ್ಮಾಣ ಮಾಡಿಕೊಟ್ರು ಪಾಂಡವರಿಗೆ. ಮತ್ತು ಪಾಂಡವರು ಬಹಳ ದೊಡ್ಡ ಮನಸ್ಸಿನವ್ರವ್ರು. ಯಾರು ವಿರೋಧ ಮಾಡ್ಯಾರ ಅವರನ್ನೇ ಮೊದಲ ಮನೆಗೆ ಕರೆಸಿದ್ರು. ನಾವು ಹಂಗಲ್ಲ. ಒಮ್ಮೆ ಜಗಳ ಎದಕ್ಕಾಗಿರ್ತಾವ ನಮ್ಮ ಊರಾಗ? ಏನು ದೊಡ್ಡ ಸುದ್ದಿಗೆ ಜಗಳ ಆಗಿರೋದಿಲ್ಲ. ಒನ್ ವೇ ಇರ್ತದ ಊರಾಗ, ಒಂದು ದಾರಿ ಇರ್ತದ. ಗಾಡಿ ಈ ಕಡೆಯಿಂದ ಇವ ತಂದಿರ್ತಾನ, ಆ ಕಡೆಯಿಂದ ಅವ ತಂದಿರ್ತಾನ. ಹಿಂದೆ ತಗೋ ಅಂತ ಇವ, ನೀ ಹಿಂದೆ ತಗೋ ಅಂತ ಅವ. ಇಷ್ಟಕ್ಕೆ ಜಗಳ ಆಡಿ 10 ವರ್ಷ ಮಾತ ಬಿಟ್ಟಿರ್ತಾವ. ಮತ್ತು ಊರಾಗೆಲ್ಲರೂ ಅಂತಾರ, ಒಂದ ತಾಟ್ನ್ಯಾಗ ಊಟ ಮಾಡ್ದವ್ರು, ಒಂದ ಪ್ಲೇಟ್ನ್ಯಾಗ ಊಟ ಮಾಡ್ದವ್ರು ಮಾತು ಬಿಟ್ಟಿರಲ್ಲ ಯಾಕ? ಏ ಅವ ಭಾಳ ಸೊಕ್ಕಿಗೆ ಬಂದಾನವ, ಅವನಿಗೆ ಕಂಡ್ರೆ ನನಗಾಗೋದಿಲ್ಲ, ನನಗೆ ಕಂಡ್ರೆ ಅವನಿಗಾಗೋದಿಲ್ಲ. ಇಲ್ಲಿಷ್ಟೆಲ್ಲ ಸೇರಿರಲ್ರೇವ, ಒಂದ ಮನೆಯಿಂದ ಏನಾದರೂ ನೀವು ಅತ್ತಿ ಸೊಸಿ ಬಂದಿದ್ರೆ ಅಂದ್ರ ಮೇ ಬಿ ಅಂತ ಹೇಳಕತ್ತೀನಿ ನಾ, ಮೈಟ್ ಬಿ ಆಗಬಹುದು, ಆಗದೇನೂ ಇರಬಹುದು. ಬಂದಿದ್ರೆ ಅಂದ್ರ ಸೊಸಿ ಇಲ್ಲಿ ಕುಂತಿರ್ತಾಳ, ಅತ್ತಿ ಮೂಲ್ಯಾಗ ಕುಂತಿರ್ತಾಳ. ಬರ್ದು ಕೊಡ್ತೀನಿ ನಿಮಗ್ ನಾ. ಒಟ್ಟವ್ರು ಒಗ್ಗಟ್ಟಿಗೆ ಕುಂದ್ರಕ್ ಸಾಧ್ಯನೇ ಇಲ್ಲ. ಯಾಕ? ಅವಲಂಬಿತ. ನಾ ಯಾಕೆ ಆಕಿನ ಮಾತಾಡಿಸ್ಬೇಕು, ಆಕಿನ ಮಗ್ಳು ನಾ ಯಾಕ ಕುಂದಿರ್ಬೇಕು? ಹಂಗ ಅವು 10 ವರ್ಷ ಜಗಳ ಆಡಿ ಮಾತು ಬಿಟ್ಟಿದ್ವು ಅವು. ಮತ್ತು ಒಬ್ಬನಿಗೆ ಇದು ಥ್ರೋಟ್ ಏನೈತಲ್ಲ, ಥ್ರೋಟ್, ಗಂಟ್ಲ ಥ್ರೋಟ್ ಅಂತಾರ. ಈ ಥ್ರೋಟ್ ಕ್ಯಾನ್ಸರ್ ಬಂತು ಅಂದ್ರೆ ಭಾಳ ದಿನ ಬದುಕುದಿಲ್ಲ. ಮತ್ತು ಡಾಕ್ಟರ್ ಏನು ಮಾಡ್ತಾರ, ಈ ಥ್ರೋಟ್ ಒಳಗಿರೋ ಪೆಟ್ಟಿಗೆ ಮಾತಾಡೋದು ಅದನ್ನ ತೆಗೆದು ಬಿಡ್ತಾರ, ಮಾತು ಬಂದಕ್ಕವು. ಒಬ್ಬ ಗೆಳೆಯನಿಗೆ ಏನು 10 ವರ್ಷ ಒಟ್ಟಿಗೆ ಇದ್ರಲ್ಲ, ಒಬ್ಬ ಗೆಳೆಯನಿಗೆ ಥ್ರೋಟ್ ಕ್ಯಾನ್ಸರ್ ಬಂತು, ತೆಗೆದುಬಿಟ್ರು ಪೆಟ್ಟಿಗೆ. ಈಗ ಅವ ಮಾತಾಡೋದಿಲ್ಲ, ಬಾಯಿ ಮುಗಿತವ, ಸಾಯುತಕ ಬಾಯಿ ಬಂದ್. ಮತ್ತು ಊರನವರೆಲ್ಲರೂ ಬಿಸ್ಕಿಟ್ ತಗೊಂಡು ಎದಕ್ಕೆ ಹೊಂಟಿದ್ರು? ಅವನ ಕಡೆ ಎದಕ್ಕೆ ಹೊಂಟಿದ್ರು? ಮಾತಾಡ್ತಾನ ಅವ? ಮಾತಾಡ್ತಾನ? ಊರನವರೆಲ್ಲ ಬಿಸ್ಕಿಟ್ ತಗೊಂಡು ಮಾತಾಡ್ಸಾಕ್ ಹೊಂಟ್ರು, ಅದೆಲ್ಲಿ ಮಾತಾಡ್ತದೆ? ಪೆಟ್ಟಿಗೆ ತೆಗೆದು ಹೋಗದಾರ ಅದು. ಮತ್ತೆಲ್ಲರೂ ಮಾತಾಡಿಸಿ ಬಂದರು. ಅಂದ್ರೆ ಮಗ್ಲವರಿಗೆಲ್ಲ ತಂದೆ ತಾಯಿಗೆ ಚಲೋ ನೋಡ್ಕೋರಿ, ಏನಾಗೋದಿಲ್ಲ ಅಂದರು. ಅವ್ರ ತಂದೆ ತಾಯಿ ಅಂದರು, ಪೆಟ್ಟಿಗೆ ಹೋಗಿದ್ದ ಚಲೋ, ಮಾತಾಡ್ಯಾಡ್ಯಾರ ಏನಿವ, ಏನು ಸಂಸ್ಥೆ ಕಟ್ಟ ನಾನು ಮಾತಿಂದ ಬರೇ ಬೀದಿ ಬಂದನ ಕುಡ್ದಾನಿವ, ಮಾತು ಹೋಗಿದ್ದ ಚಲೋ ಆಯ್ತು ಅಂದ್ರು ಅವ್ರ ತಂದೆ ತಾಯಿ. ಒಬ್ಬ ಏನು ದೋಸ್ತಿದ್ನಲ್ಲ ದೋಸ್ತ್, ಅವ ಮತ್ತು ಪಾಪ ಥ್ರೋಟ್ ಇನ್ಫೆಕ್ಷನ್ ಆಗ್ಯದ, ಇವತ್ತಿಲ್ಲ ನಾಳೆ ಪಕ್ಕ ಅವ ಸಾಯ್ತಾನ, ದ್ವೇಷ ಮಾಡಿ ಏನು ಮಾಡಲಿ ತಗೋ ಅಂತ ಬೇಕ್ರಿಗೆ ಹೋದ. ಬೇಕ್ರಿಗೆ ಹೋಗಿ ಪರ್ಸ್ ಒಳಗಿದ್ದ 30 ರೂಪಾಯಿ ತೆಗ್ದ, ಕೊಟ್ಟು ಒಂದು ಬ್ರೆಡ್ ಕೊಡ್ರಿ ಮಹನೀಯರೇ ಅಂದ. ಅವ ಬೇಕ್ರಿ ಅವ ರಾಜಸ್ಥಾನದವ ಇದ್ದವ. ಅವ ರಾಜಸ್ಥಾನದವ ಅಂದ, ಆಪ್ ಕಹಾ ಜಾ ರಹೇ ಹೋ, ಎಲ್ಲಿ ಹೊಂಟೀರ್ ನೀವು? ಇವ ಅಂದ, ಹಿಂಗ 10 ವರ್ಷ ಹಿಂದ ಇಬ್ರು ಕಾರ ಎದುರು ಬದರಾಗಿದ್ದು, ಆ ಕಾರಣಕ್ಕೆ ಮಾತು ಬಿಟ್ಟಿವಿ, ಈಗ ಒಂದು ಪೆಟ್ಟಿಗೆ ತೆಗದಾರ, ಮಾತಾಡ್ಸಕ್ ಹೊಂಟೀನಿ ಅವನಿಗೆ ಸುಮ್ಮನೆ ಮಾತಾಡ್ಸಕ್ ಹೊಂಟೀನಿ. ಹೌದಾ, ಮಾತಾಡ್ತಾನನು ಅವ ಅಂದವ ರಾಜಸ್ಥಾನದವ. ಮಾತಾಡೋದಿಲ್ಲ, ಸುಮ್ಮರ ಹೋಗಿ ಬ್ರೆಡ್ ಕೊಟ್ಟು ಬರ್ತೀನಿ ಅಂದ. ರಾಜಸ್ಥಾನದ ಒಂದು ಕಿಮ್ಮತ್ತಿನ ಮಾತು ಹೇಳ್ದ, ನಾ ಸಣ್ಣವ, ನೀವು ದೊಡ್ಡೋರು, ಈ ಮಾತು ಹೇಳ್ತೀನಂತ ತಪ್ಪು ತಿಳ್ಕೊಬ್ಯಾಡ್ರಿ. ಈ ಕೆಲಸ ಈಗೇನು ಅವನ ಮ್ಯಾಗ ಪ್ರೀತಿ ಬಂದದಲ್ಲ, ಈಗೇನು ಇವತ್ತಿಲ್ಲ ನಾಳೆ ಅವ ಸಾಯ್ತಾನ, ಅವನ ಮ್ಯಾಗ ಏನು ಪ್ರೀತಿ ಬಂದದಲ್ಲ, ಈ ಕೆಲಸ 10 ವರ್ಷ ಹಿಂದೆ ಮಾಡಿದ್ರೆ ಅಂದ್ರೆ ಅವನಿಗೆ ರೋಗಾನೇ ಬರ್ತಿದ್ದಿಲ್ಲಲ್ರಿ ಮಹನೀಯರೇ ಅಂದ ರಾಜಸ್ಥಾನದವ. ರೋಗಾನೇ ಬರ್ತಿದ್ದಿಲ್ಲಲ್ಲ ಅವನು. ಪರಸ್ ಒಳಗ 30 ರೂಪಾಯಿ ಕೊಟ್ಟು ಬ್ರೆಡ್ ತಗೊಂಡು ಹೊಂಟೀರಿ, ಪರಸ್ ಒಳಗಿನ 30 ರೂಪಾಯಿ ಕೊಟ್ಟು ಬ್ರೆಡ್ ತಗೊಂಡು ಹೊಂಟೀರಿ. ಹಂಗ 10 ವರ್ಷ ಹಿಂದ ಎದಿ ಒಳಗಿನ ಪ್ರೀತಿ ಕೊಟ್ಟು ಬಿಟ್ಟಿದ್ರೆ ಅಂದ್ರ ನಿಮಗವ ಬ್ರೆಡ್ ಅಲ್ಲ, ಇಡೀ ಜೀವನಾನೇ ಕೊಡ್ತಿದ್ನಲ್ಲ ಅಂದ ರಾಜಸ್ಥಾನದ. ಅಂದ್ರ ನಮಗ ಬುದ್ಧಿ ಹೇಳಾಕ ನಮ್ಮ ಮಂದಿ ನಡೆಯುದಿಲ್ಲ, ರಾಜಸ್ಥಾನದವ್ರ ಬರ್ಬೇಕು ನಾವು.
ನಮ್ಮ ಮಂದಿ ನಡೆಯೋದಿಲ್ಲ ನಮಗೆ ಬುದ್ಧಿ ಹೇಳಕ್, ರಾಜಸ್ಥಾನದವರೇ ಬರಬೇಕು. ಅವಲಂಬಿತ ಏನ್ ಮಾಡೋರು? ದ್ವೇಷ ಮಾಡಿ ಎಷ್ಟು ದಿನ ಅಂತ ದ್ವೇಷ ಮಾಡೋರು, ಎಷ್ಟು ದಿನ ಅಂತ ಟೀಕೆ ಮಾಡೋರು, ಎಷ್ಟು ದಿನ ಅಂತ ಇನ್ನೊಬ್ರಿಗೆ ಕಾಲು ಎಳೆಯೋರು. ಅದೊಂದು ಬಳಗಿರ್ತೈತೆ ಅದು. ಕೈ ಅವ್ರಿಗೆ ಎದಕ್ಕೆ ಕೊಟ್ಟಿರ್ತಾನಂದ್ರೆ ಯಾವರ ಬೆಳ್ಯಾಕತ್ತಾನಂದ್ರ ಎಳೆದು ಒಗದ ಬಿಡೋದು ಕೆಳ. ಕೈ ಎದಕ್ಕದಾವೋ ನೀನು ಊಟ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಯಾವ ಬೆಳ್ಯಾಕತ್ತಾನ ಮೊದಲು ಅವ್ನು ಎಳ್ದು ಹೋಗಿತೀನಿ. ಅವು ಇರುವೆ. ಕಾಲು ಎಳೆಯೋ ಬಳಗ ಊರೊಳಗೆ ಇರುದೆ. ಮತ್ತು ಅಂಥ ಬಳಗ ಇದ್ರೇನೆ ನೀವು ದೊಡ್ಡವ್ರು ಆಕ್ಕಿರಿ, ಇಲ್ಲ ನೀವು ದೊಡ್ಡವ್ರು ಆಗೋದೇ ಇಲ್ಲ. ನೀವು ಕಾಲು ಎಳೆಯೋರು ಇರಬೇಕು ಅವ್ರು.